Hi friend, welcome back my channel. So ನನ್ನ ನನ್ನ ವಿಡಿಯೋ ಇವಾಗ ಫಸ್ಟ್ ನೋಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ಬಂದು ಅವರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಒಟ್ಟಿಗೆ ಮತ್ತು ಬದನೆಕಾಯಿ ಸೇರಿಸಿ ಚೆನ್ನಾಗಿರುತ್ತೆ ಅಂತೇಳಿ ಆವಾಗವಾಗ ಮಾಡ್ಕೊತಾ ಇರ್ತೀವಿ ನಾವು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ ನಿಮಗೆ ಹುಚ್ಚೆಳ್ಳು ಚಟ್ನಿ, ಹುಚ್ಚೆಳ್ಳು ಪೌಡ್ರ್ ಮಾಡ್ಕೊಂಡು ಇದಕ್ಕೂ ಮಿಕ್ಸ್ ಮಾಡ್ಕೊಬೋದು ಫ್ರೆಂಡ್. ನಾನು ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಇವತ್ತು ಬಸ್ಸಾಂಬಾರು ಮಾಡ್ಕೊಂಡಿದ್ದೆ ಪಲ್ಯ, ಅವರೆಕಾಳು ಬಸ್ಸಾಂಬಾರು ಮತ್ತು ಪಕ್ಕದಲ್ಲಿ ಬಸ್ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಎಲ್ಲ ಬೇಯಿಸಿಟ್ಕೊಂಡು, ಅವರೆಕಾಳು ಬೇಯಿಸ್ಕೊಂಡು ಮತ್ತು ಬದನೆಕಾಯಿನ ಸ್ವಲ್ಪ ಬೇಯಿಸ್ಕೊಂಡು ಈ ಥರ ನಮಗೆ ಒಗ್ಗರಣೆ ಎಲ್ಲ ಮಾಡ್ಕೋಬೇಕಾಗುತ್ತೆ. ಮಾಮೂಲಿ ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ, ಸಾಸಿವೆ ಎಲ್ಲ ಹಾಕಿ ಮಾಡಿಕೊಂಡು ಬೇಗ ರೆಡಿಯಾಗುತ್ತೆ ಪಲ್ಯ, ಚೆನ್ನಾಗಿರುತ್ತೆ ಫ್ರೆಂಡ್. ಮತ್ತು ನಾನು ಇವಾಗ ಹುಚ್ಚೆಳ್ಳು ಪೌಡ್ರ್ ಮಿಕ್ಸ್ ಮಾಡಿದ್ದೀನಿ. ಸೊ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ ಫ್ರೆಂಡ್. ಹಾಗೆ ನನ್ನ ವೀಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friend, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.